ಹಾಯ್, ಹಲೋ, ನಮ್ಮ ವಿಡಿಯೋ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಮ್ಮ ಇವತ್ತಿನ ಒಂದು ಕಂಟೆಂಟ್ ಟಾಟಾ IPL 2025 most expensive ಆಟಗಾರ ರಿಷಬ್ ಪಂತ್ ಅವರ ಬಗ್ಗೆ. IPL ಇತಿಹಾಸದಲ್ಲೇ ರಿಷಬ್ ಪಂತ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಆಟಗಾರರಾಗಿದ್ದಾರೆ. ರಿಷಬ್ ಪಂತ್ ಡೆಲ್ಲಿ ಕ್ಯಾಪಿಟಲ್ನಲ್ಲಿ 2016ನಿಂದ ಸತತವಾಗಿ ಆಡ್ತಾನೆ ಬಂದಿದ್ದಾರೆ. 2025ಗೆ ಲಕ್ನೋ ಸೂಪರ್ ಜೈಂಟ್ ಮ್ಯಾನೇಜ್ಮೆಂಟ್ ಇವರ ಮೇಲೆ ದುಬಾರಿ ಮೊತ್ತದ ಹಣವನ್ನು ಬಿಡ್ ಮಾಡಿ ತಮ್ಮ ತಂಡಕ್ಕೆ ಸೇರಿಸಿಕೊಂಡಿದ್ದಾರೆ. ಇದು ರಿಷಬ್ ಪಂತ್ ಅವರ ಕಮ್ಬ್ಯಾಕ್ನ ಒಳ್ಳೆಯ ಪ್ರತಿಫಲವಾಗಿದೆ. 2022 ನಾರ್ತ್ ಡೆಲ್ಲಿಯಲ್ಲಿ ಇವರ ಕಾರ್ ಆಕ್ಸಿಡೆಂಟ್ನಲ್ಲಿ ಇವರ ಪ್ರಾಣ ಹೋಗುತ್ತಿತ್ತು. ಆ ಒಂದು ಪ್ರಾಣಾಪಾಯದಿಂದ ಪಾರಾದ ರಿಷಬ್ ಪಂತ್ ಅವರು IPL 2024ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಪರ 13 ಮ್ಯಾಚ್ನಲ್ಲಿ 446 ರನ್ ಬಾರಿಸಿದರು. T20 world ಕಪ್ನಲ್ಲಿ ಒಳ್ಳೆಯ ಅದ್ಭುತ ಪ್ರದರ್ಶನ ತೋರಿದರು. ಟೆಸ್ಟ್ ಮ್ಯಾಚ್ ಮತ್ತು ODI ಮ್ಯಾಚ್ನಲ್ಲಿ ಪ್ರದರ್ಶನಕಾರಿ ಆಟವಾಡಿದರು. 2025 ಟಾಟಾ IPLನಲ್ಲಿ ಲಕ್ನೋ ತಂಡ ಇವರನ್ನು 27 ಕೋಟಿ ಹರಾಜಿನಲ್ಲಿ ಖರೀದಿ ಮಾಡಿದೆ. ಕೊನೆಗೆ ಹೇಳಬೇಕೆಂಬ ವಿಷಯ ಏನೆಂದರೆ, ರಿಷಬ್ ಪಂತ್ಗೆ ಟ್ಯಾಕ್ಸ್ ಕಟ್ ಆಗಿ ಎಷ್ಟು ಹಣ ಬರುತ್ತೆ ಅಂತ. 27 ಕೋಟಿಯ ಒಂದು ದೊಡ್ಡ ಮೊತ್ತದ ಹಣದಲ್ಲಿ 8 ಕೋಟಿಯಷ್ಟು ಟ್ಯಾಕ್ಸ್ ಕಟ್ ಆಗಿ 19 ಕೋಟಿ ಪಂತ್ ಅವರಿಗೆ ತಲುಪುವಂತಹ ಹಣವಾಗಿದೆ. ಇದೇ ಅಲ್ವಾ ಉತ್ತಮವಾದಂತಹ ಕಮ್ಬ್ಯಾಕ್ ಅಂದ್ರೆ? ಈ ಮನುಷ್ಯ ಬದುಕುತ್ತಾನೆ ಎಂದು ಊಹೆಯೂ ಮಾಡಿರಲಿಲ್ಲ. ಆದರೆ ಈ ವ್ಯಕ್ತಿಯ ಒಂದು ಶ್ರಮ ಇವರನ್ನು ಮೋಸ್ಟ್ ಎಕ್ಸ್ಪೆನ್ಸಿವ್ ಆಗಿ ಮಾಡಿಬಿಟ್ಟಿತು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಯಾರ ಅಭಿಮಾನಿ ಅಂತ ಕಮೆಂಟ್ ಮಾಡಿ. ಇನ್ನೂ ಇದೇ ತರಹದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.